ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾವು ಇವತ್ತು ಮೂವತ್ತು ದಿನ ಶುಗರ್ ತಿಂದರೆ ಇದ್ದರೆ, ಅಂದರೆ ಸಕ್ಕರೆ ಅನ್ನು ತಿಂದರೆ ಇದ್ದರೆ ಏನಾಗುತ್ತದೆ ಎಂದು ನಿಮಗೆ ಹೇಳುತ್ತೇನೆ. ಮೊದಲನೇದಾಗಿ, ನಾವು ಪ್ರತಿದಿನ ಚಹಾ, ಕಾಫಿ ಹಾಗೂ ಇನ್ನಿತರ ಕೇಕ್, ಬಿಸ್ಕೆಟ್, ಜ್ಯೂಸ್ ಎಲ್ಲದನ್ನು ಸಕ್ಕರೆ ಇರುತ್ತದೆ. ಆದರೆ ನೀವು ಮೂವತ್ತು ದಿನ ಸಕ್ಕರೆ ತಿನ್ನದೇ ಇದ್ದರೆ ಏನಾಗುತ್ತದೆ ಗೊತ್ತಾ? ಇದು ಕೇವಲ ಡಯಟ್ ಅಲ್ಲ, ನಿಮ್ಮ ದೇಹ, ಚರ್ಮ, ಮೆದುಳು ಎಲ್ಲದರ ಮೇಲೆ ಪ್ರಭಾವ ಬೀರುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ಇದರ ಸಂಪೂರ್ಣ ವಿವರವನ್ನು ತಿಳಿದುಕೊಳ್ಳೋಣ. ನಮ್ಮ ಮೆದುಳಿನಲ್ಲಿ ಡೊಪಾಮೈನ್ ಅನ್ನೋ ಹಾರ್ಮೋನು ಹ್ಯಾಪಿನೆಸ್ ಕೊಡುತ್ತದೆ. ಸಕ್ಕರೆ ತಿಂದರೆ ಜಾಸ್ತಿ ಬಿಡುಗಡೆಯಾಗುತ್ತದೆ. ಅದಕ್ಕೆ ನಾವು ಸಕ್ಕರೆ ತಿನ್ನೋದು ಇಷ್ಟಪಡ್ತೀವಿ. ಆದರೆ ಸಕ್ಕರೆ ಹೆಚ್ಚು ತಿಂದರೆ weight gain, diabetes, heart disease, skin problems ಎಲ್ಲ ಬಂದು ಬಿಡುತ್ತದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಪ್ರತಿದಿನ ಇಪ್ಪತ್ತೈದು ಗ್ರಾಂ ಮಾತ್ರ ಸಕ್ಕರೆ ತಿನ್ನೋದು ಸೇಫ್. ಆದರೆ ನಾವು ಅದರ ಮೂರು ನಾಲ್ಕು ಪಟ್ಟು ಹೆಚ್ಚಾಗಿ ತಿಂತೀವಿ. ಮೊದಲ ವಾರ ಈಸಿ ಅಲ್ಲ. ನಿಮಗೆ ಹೆಡ್ಏಕ್, ಮೂಡ್ ಸ್ವಿಂಗ್ಸ್, ಕ್ರೇವಿಂಗ್ಸ್ ಬರ್ತದೆ. ಏಕೆಂದರೆ ನಿಮ್ಮ ದೇಹ ಸಕ್ಕರೆಯ ವಿಡ್ರಾಲ್ಗೆ ಹೋಗ್ತಿದೆ. ಈ ಸಮಯದಿಂದ ನೀವು ಹೆಚ್ಚು ನೀರು ಕುಡಿಯಬೇಕು, ಹಣ್ಣು ತಿನ್ನಬೇಕು. ಏಕೆಂದರೆ ನಿಮ್ಮ ಬ್ಲಡ್ ಶುಗರ್ ಮಟ್ಟ ನಾರ್ಮಲೈಸ್ ಆಗುತ್ತಾ ಇದೆ. ಇದಲ್ಲದೆ ನಂತರ ಡೇ ಹದಿನೆಂಟರಿಂದ ಡೇ ಹದಿನೈದು ಅಂದರೆ ಇದೀಗ ನಿಮ್ಮ ದೇಹ ಅಡ್ಜಸ್ಟ್ ಆಗ್ತಾ ಇದೆ, ಶಕ್ತಿ ಹೆಚ್ಚಾಗುತ್ತದೆ, ಸಕ್ಕರೆಯ ಕ್ರೇವಿಂಗ್ ಕಡಿಮೆಯಾಗುತ್ತಿದೆ, ಚರ್ಮ ಹೊಳಪು ಕೊಡುತ್ತದೆ, ಮೊಡವೆ ಕಡಿಮೆಯಾಗುತ್ತದೆ, ಹಲ್ಲುಗಳು ಕ್ಲೀನ್ ಆಗುತ್ತವೆ ಮತ್ತು ಮುಖ್ಯವಾಗಿ ಇನ್ಸುಲಿನ್ ಲೆವೆಲ್ ಕಂಟ್ರೋಲ್ ಆಗುತ್ತದೆ. ಇದು ಡಿ ಡಯಾಬಿಟೀಸ್ ಅಪಾಯ ಕಡಿಮೆ ಮಾಡುತ್ತದೆ. ಅಂದರೆ ನೀವು ಇದೇ ರೀತಿ ಸಕ್ಕರೆಯನ್ನು ತೊರೆದು ನಿಮ್ಮ ಜೀವನದಲ್ಲಿ ಮುಂದೆ ಸಾಗಿದರೆ ಅವಾಗ ನಿಮಗೆ ಪ್ರಮುಖವಾಗಿ ನಿಮ್ಮ ದೇಹ ಅಡ್ಜಸ್ಟ್ ಆಗಲು ಸ್ಟಾರ್ಟ್ ಆಗುತ್ತದೆ. ಮೊದಲನೇ ವಾರ ನಿಮಗೆ ತುಂಬ ಕಷ್ಟವಾಗುತ್ತದೆ, ಆದರೆ ನಂತರ ಅಡ್ಜಸ್ಟ್ ಆಗಿ ನಿಮ್ಮ ದೇಹ ಮುಂದೆ ಸಾಗುತ್ತದೆ. ಇದರಿಂದ ಏನಂದರೆ ತುಂಬ ಜನರಿಗೆ ಗೊತ್ತಿಲ್ಲ, ನಿಮ್ಮ ಮುಖವು ಹೊಳೆಯಲು ಆರಂಭಿಸುತ್ತದೆ. ಯಾಕೆಂದರೆ ನಮ್ಮ ಸಕ್ಕರೆಯಿಂದಲೇ ನಾವು ನಮ್ಮ ಹೊಳಪನ್ನು ಪ್ರತಿನಿತ್ಯ ಕಳೆದುಕೊಳ್ಳುತ್ತಿದ್ದೀವಿ. ಇದರಿಂದಲೇ ಹೆಚ್ಚು ಹೀರೋ ಹೀರೋಯಿನ್ಗಳು ಈಗಾಗಲೇ ಸಕ್ಕರೆಯನ್ನು ತೊರೆದು ಸಕ್ಕರೆ ಇಲ್ಲದೇ ಇರುವ ಫುಡ್ಗಳನ್ನು ತಿನ್ನಲು ಹೊರಟಿದ್ದಾರೆ. ಇದರಂತೆ ನೀವು ಇನ್ನೂ ಹೆಚ್ಚಾಗಿ ಸಕ್ಕರೆಯನ್ನು ತೊರೆಯಬೇಕು. ಇದೇ ರೀತಿ ಮೂವತ್ತು ದಿನದಿಂದ ಏನಾಗುತ್ತದೆ ಎಂದು ಇನ್ನೂ ಮುಂದೆ ತಿಳಿದುಕೊಳ್ಳೋಣ. ಇದರಿಂದ ನಮಗೆ ಪ್ರಮುಖವಾಗಿ ಇನ್ನೊಂದು ವಿಷಯ ಅಂದರೆ ಡಯಾಬಿಟಿಸ್ ಕೂಡ ಕಡಿಮೆ ಮಾಡುತ್ತದೆ. ಈ ಸಮಯಕ್ಕೆ ನೀವು ಸಕ್ಕರೆಯ ವ್ಯಸನದಿಂದ ಮುಕ್ತರಾಗಿದ್ದೀರಿ. ಅಂದರೆ ನೀವು ಬಿಟ್ಟಿದ್ದೀರಾ ಅಂದ್ಕೊಂಡ್ರೆ ತೂಕ ಇಳಿಬೋದು, ಹೊಟ್ಟೆಯ ಕೊಬ್ಬು ಕರಗುತ್ತದೆ, ಹೃದಯ ಆರೋಗ್ಯ ಉತ್ತಮವಾಗುತ್ತದೆ, ನಿಮ್ಮ ಮೈಂಡ್ಸೆಟ್ ಸಹ ಬದಲಾಗುತ್ತದೆ. ನೀವು ಹೆಚ್ಚು ಫ್ರೆಶ್ ಮತ್ತು ಫೋಕಸ್ಡ್ ಆಗಿ ಇರ್ಬೋದು ಇದರಿಂದ.
ಸಕ್ಕರೆ ತಿನ್ನೋದ್ರಿಂದ ಬ್ಲಡ್ ಶುಗರ್ ಸ್ಪೈಕ್ ಆಗಿ ಇನ್ಶುಲೆನ್ಸ್ ಇನ್ಸುಲಿನ್ ಅಂದರೆ ಇನ್ಸುಲಿನ್ ಜಾಸ್ತಿ ಹೊರಬರುತ್ತದೆ. ಇನ್ಸುಲಿನ್ ಹೆಚ್ಚಾದಾಗ ಕೊಬ್ಬು ದೇಹದಲ್ಲಿ ಸ್ಟೋರ್ ಆಗುತ್ತದೆ. ನೀವು ಮೂವತ್ತು ದಿನ ಸಕ್ಕರೆ ಬಿಟ್ಟರೆ ಈ ಸೈಕಲ್ ಬ್ರೇಕ್ ಆಗುತ್ತದೆ, ಕೊಬ್ಬು ಕರಗುತ್ತದೆ, ಹಾರ್ಮೋನ್ ಬ್ಯಾಲೆನ್ಸ್ ಆಗುತ್ತದೆ. ಇದಕ್ಕೆ ಇನ್ನೂ ಹೆಚ್ಚಾಗಿ ನಿಮಗೆ ಟಿಪ್ಸ್ ಏನಾದರೂ ಬೇಕು ಅಂತಂದರೆ ನೀವು ಹೆಚ್ಚಾಗಿ ಹಣ್ಣು ತಿನ್ನಬೇಕು, ಡ್ರೈ ಫ್ರೂಟ್ಸ್ ತಿನ್ನಬೇಕು, ಹೆಚ್ಚಾಗಿ ನೀರು ಕುಡಿಯಬೇಕು, ಹಾಗೆ ಸ್ಟ್ರೆಸ್ ಕಡಿಮೆ ಮಾಡಿಕೊಳ್ಳಿ, ಹೆಚ್ಚಾಗಿ ಯೋಗ ಮತ್ತು ಮೆಡಿಟೇಷನ್ ಧ್ಯಾನದಲ್ಲಿ ತೊಡಗಿರಿ. ಹೀಗಾಗಿ ಮೂವತ್ತು ದಿನ ಸಕ್ಕರೆ ಬಿಟ್ಟರೆ ನಿಮ್ಮ ದೇಹ, ಮನಸ್ಸು, ಚರ್ಮ ಎಲ್ಲವೂ ಬದಲಾಗುತ್ತದೆ. ಒಂದು ಬಾರಿ ಟ್ರೈ ಮಾಡಿ ನೋಡಿ, ನಿಮ್ಮ ಅನುಭವ ಕಮೆಂಟ್ ಮಾಡಿ. ಮತ್ತು ಇಂತಹ ಹೆಲ್ತ್ ಟಿಪ್ಸ್ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.